hassan ಜಿಲ್ಲೆಯ ಹರದನಹಳ್ಳಿ ಎನ್ನುವ ಒಂದು ಸಣ್ಣ ಗ್ರಾಮದಲ್ಲಿ ಜನಿಸಿದ ಓರ್ವ ರೈತನ ಮಗ ತನ್ನ ಪರಿಶ್ರಮ ಮತ್ತು ನಿಷ್ಠೆಯಿಂದ ರಾಷ್ಟ್ರದ ಉನ್ನತ ಸ್ಥಾನಕ್ಕೇರುತ್ತಾನೆ ಎಂಬುದು ಕನಸಿನ ಕಥೆಯಂತೆ ತೋರುತ್ತದೆ. ಆದರೆ ಇದು ಕನಸಲ್ಲ, ಇದು ಎಚ್.ಡಿ. ದೇವೇಗೌಡ ಅವರ ನಿಜವಾದ ಯಶೋಗಾಥೆ. 1936 1933ರ ಮೇ 18ರಂದು ಜನಿಸಿದ ದೇವೇಗೌಡರು ಬಾಲ್ಯದಿಂದಲೇ ಕೃಷಿ ಜೀವನದ ಕಷ್ಟಗಳು, ಹೋರಾಟಗಳು ಮತ್ತು ರೈತನ ನೋವುಗಳನ್ನು ಅನುಭವಿಸಿದವರು. ಅವರ ಜೀವನದ ಮೂಲ ಮಂತ್ರ ಭೂಮಿ ನನ್ನ ತಾಯಿ, ರೈತ ನನ್ನ ಗುರು ಎನ್ನುವುದು. 1962ರಲ್ಲಿ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿದ್ದು, ಅಲ್ಲಿಂದ ಅವರು ನಿಂತದ್ದೇ ಇಲ್ಲ. ರಾಜಕೀಯದಲ್ಲಿ ಅವರು ಹೆಜ್ಜೆ ಇಟ್ಟ ಪ್ರತಿ ಬಾರಿ ರೈತರ ಹಿತಾಸಕ್ತಿಯೇ ಅವರ ಕೇಂದ್ರಬಿಂದು. ದೇವೇಗೌಡರನ್ನು ರೈತ ಪ್ರೇಮಿ ಪ್ರಧಾನಮಂತ್ರಿ ಎಂದು ಕರೆಯಲು ಹಲವಾರು ಕಾರಣಗಳಿವೆ. ಅವರು ಕೈಗೊಂಡ ಅನೇಕ ಯೋಜನೆಗಳು ನೇರವಾಗಿ ರೈತರ ಬದುಕು ಬದಲಾಯಿಸಿದವು. ಹೇಮಾವತಿ ನೀರಾವರಿ ಯೋಜನೆ hassan, ಮಂಡ್ಯ, ತುಮಕೂರು ಜಿಲ್ಲೆಯ ಲಕ್ಷಾಂತರ ಎಕರೆ ಭೂಮಿಗೆ ನೀರಿನ ಆಶೀರ್ವಾದ ತಂದ ಯೋಜನೆ. ಕೃಷಿ ಸಾಲ ಮನ್ನಾ ಮತ್ತು ಸುಲಭ ಸಾಲ ನೀತಿ ಇವು ಸಣ್ಣ ರೈತರಿಗೆ ಹೊಸ ಆಶಾಕಿರಣವಾದವು. ಕೃಷಿ ಸಾಲ ಮನ್ನಾ ಮತ್ತು ಸುಲಭ ಸಾಲ ನೀತಿ ಇವು ಸಣ್ಣ ರೈತರಿಗೆ ಹೊಸ ಆಶಾಕಿರಣವಾದವು. ಗ್ರಾಮೀಣ ರಸ್ತೆ ಯೋಜನೆಗಳು ರೈತರ ಉತ್ಪನ್ನ ಮಾರುಕಟ್ಟೆಗೆ ತಲುಪಲು ಸುಲಭವಾದ ದಾರಿಯಾಯಿತು. MSP ಬೆಲೆ ನೀತಿ ಇದು ರೈತರಿಗೆ ನ್ಯಾಯವಾದ ಬೆಲೆ ದೊರಕುವ ಭರವಸೆಯಾಯಿತು. ಭೂ ಹಕ್ಕು ಯೋಜನೆಗಳು ಅಲ್ಪ ಭೂದಾರ ರೈತರಿಗೂ ತಮ್ಮ ಭೂಮಿಯ ಸ್ವಂತ ಹಕ್ಕು ಎಂಬಂತಾಯಿತು. ಪ್ರಧಾನಮಂತ್ರಿಯಾಗಿದ್ದಾಗ ಅವರು ವಿಶ್ವ ವೇದಿಕೆಯಲ್ಲಿ ಹೀಗೆ ಘೋಷಿಸಿದರು: ಭೂಮಿಯ ಶ್ರಮದಿಂದ ಊಟ ಸಿಗುತ್ತದೆ, ರೈತನ ಗೌರವದಿಂದ ರಾಷ್ಟ್ರ ಬೆಳೆಯುತ್ತದೆ. ದೇವೇಗೌಡರು ಮಹಿಳೆಯರನ್ನು ಕೇವಲ ಕುಟುಂಬದ ಅಂಗವಾಗಿ ನೋಡಲಿಲ್ಲ. ಅವರು ಮಹಿಳೆಯರನ್ನು ಸಮಾಜದ ನಾಡಿ ಎಂದು ವರ್ಣಿಸಿದರು. ಅವರ ಆಡಳಿತದಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ 33% ಮಹಿಳಾ ಮೀಸಲಾತಿ ಬೆಂಬಲಿಸಿದರು. ಸ್ವಯಂ ಸಹಾಯ ಗುಂಪುಗಳು ಅಂದರೆ SHGS ಇವುಗಳನ್ನು ಸ್ಥಾಪಿಸಿ ಪ್ರೋತ್ಸಾಹಿಸಿದರು. ಈ ಸ್ವಯಂ ಸಹಾಯ ಗುಂಪುಗಳಿಂದ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬರಾಗಲು ಸಹಾಯವಾಯಿತು. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೊಸ ಕಾಲೇಜುಗಳು, ಮಹಿಳಾ ಪೊಲೀಸ್ ಠಾಣೆಗಳು ಹಾಗೂ ಮಹಿಳಾ ರೈತರಿಗೆ ಸಹಾಯಧನ ಕ್ರಮಗಳು ಜಾರಿಗೆ ಬಂದವು. ಮಹಿಳೆ ಶಕ್ತಿಯಾದರೆ ಗ್ರಾಮ ಶಕ್ತಿಯಾಗುತ್ತದೆ, ಗ್ರಾಮ ಶಕ್ತಿಯಾದರೆ ರಾಷ್ಟ್ರ ಶಕ್ತಿಯಾಗುತ್ತದೆ. ಇದು ದೇವೇಗೌಡರ ಧ್ಯೇಯವಾಕ್ಯವಾಗಿತ್ತು. 1996ರಲ್ಲಿ ಯುನೈಟೆಡ್ ಫ್ರಂಟ್ ಸರ್ಕಾರ ರಚನೆಯಾದಾಗ ಯಾರೂ ನಿರೀಕ್ಷಿಸದ ರೀತಿಯಲ್ಲಿ ದೇವೇಗೌಡರು ಪ್ರಧಾನಮಂತ್ರಿಯಾದರು. ಆ ದಿನ hassan ದಿಂದ ದೆಹಲಿಯವರೆಗೆ ರೈತರು ಸಂಭ್ರಮಿಸಿದರು. ನಮ್ಮ ಹಳ್ಳಿ, ನಮ್ಮ ರೈತನ ಮಗ ಈಗ ದೇಶದ ನಾಯಕ ಎಂದು ಹರ್ಷಿಸಿದರು. ಅಧಿಕಾರದಲ್ಲಿದ್ದರೂ ಅವರ ಜೀವನ ಶೈಲಿ ಸರಳವಾಗಿತ್ತು. ಖಾದಿ ಕುಟ್ಟು, ಕಾಫಿ ಕಪ್ ಮತ್ತು ಯೋಗ ಹಾಗೂ ಹಿತಮಿತವಾದ ಆಹಾರ ಇವೇ ಅವರ ದಿನಚರಿಯಾಗಿತ್ತು. ಅವರ ಆಡಳಿತ ಶೈಲಿಯಲ್ಲಿ ಶಾಂತತೆ ಇದ್ದರೂ ನೀತಿ ನಿಯಮಗಳನ್ನು ಅಳವಡಿಸಿಕೊಳ್ಳುವ ದೃಢವಾದ ನಿರ್ಣಯವೂ ಇತ್ತು.
ದೇವೇಗೌಡರು ಎಂದೂ ಜನರಿಂದ ದೂರ ಇರಲಿಲ್ಲ. ಇಂದಿಗೂ ಅವರು hassan ದ ಹಳ್ಳಿಗಳಿಗೆ ಹೋಗಿ ರೈತರೊಂದಿಗೆ ಮಾತನಾಡುತ್ತಾರೆ, ಅವರ ತೊಂದರೆಯನ್ನು ಕೇಳುತ್ತಾರೆ. ಅವರ ದೃಷ್ಟಿಯಲ್ಲಿ ರಾಜಕಾರಣ ಅಂದರೆ ಸೇವೆ, ಸೇವೆ ಅಂದರೆ ಜನರ ಹಿತ. ಎಚ್.ಡಿ. ದೇವೇಗೌಡ ಅವರ ಜೀವನ ಕೇವಲ ರಾಜಕೀಯ ಕಥೆಯಲ್ಲ, ಅದು ಒಬ್ಬ ರೈತನ ಮಗನ ಹೋರಾಟ, ಮಹಿಳೆಯರ ಗೌರವದ ನಂಬಿಕೆ ಮತ್ತು ಭಾರತದ ನೆಲದ ಪ್ರತಿ ಮಣ್ಣಿನ ತುಂಡಿಗೆ ಪ್ರೀತಿ ತುಂಬಿದ ಕಥೆ. ಎಚ್.ಡಿ. ದೇವೇಗೌಡ ಇವರು ಯಾವತ್ತಿದ್ದರೂ ಜನರ ನಾಯಕ, ರೈತರ ಧ್ವನಿ, ಭಾರತದ ಹೆಮ್ಮೆ.